ಜೈ ಭೀಮ್ ಬಾಯ್ಸ್ ಹಾಗೂ ಶ್ರೀ ವಾರಿಯರ್ಸ್ ಚಿಕ್ಕಮಗಳೂರು ಇವರ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಏಪ್ರಿಲ್ 25, 26, 27ರಂದು ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಜೈ ಭೀಮ್ ಕಪ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಜಿಲ್ಲೆಯ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಆಟಗಾರರಿಗೆ ಆಯೋಜಿಸಲಾಗಿದ್ದು, ಕ್ರೀಡಾಕೂಟದಲ್ಲಿ ಭಾಗವಹಿಸಲಿರುವ ತಂಡಗಳ ಪ್ರಕ್ರಿಯೆಗೆ ಇಂದು ಜೈ ಭೀಮ್ ಬಾಯ್ಸ್ ಹಾಗೂ ಶ್ರೀ ವಾರಿಯರ್ಸ್ ಚಿಕ್ಕಮಗಳೂರು ತಂಡದವರು ಕಲಾಮಂದಿರದಲ್ಲಿ ಚಾಲನೆ ನೀಡಿದರು. ಈ ಕ್ರೀಡಾಕೂಟದಲ್ಲಿ ವಿಜೇತರಾದ ತಂಡದವರಿಗೆ ಪ್ರಥಮ ಬಹುಮಾನ 50,000 ಹಾಗೂ ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನ 30,000 ಹಾಗೂ ಆಕರ್ಷಕ ಟ್ರೋಫಿ, ತೃತೀಯ ಬಹುಮಾನ 10,000 ಹಾಗೂ ಆಕರ್ಷಕ ಟ್ರೋಫಿ, ನಾಲ್ಕನೇ ಬಹುಮಾನ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದು ಜೈ ಭೀಮ್ ಬಾಯ್ಸ್ ಹಾಗೂ ಶ್ರೀ ವಾರಿಯರ್ಸ್ ಚಿಕ್ಕಮಗಳೂರಿನ ತಂಡದವರು ತಿಳಿಸಿದ್ದಾರೆ. ಪ್ರತಿ ಪಂದ್ಯವು ನಾಲ್ಕು ಓವರ್ಗಳಿಗೆ ಸೀಮಿತವಾಗಿದ್ದು, ಪ್ರತಿಯೊಂದು ಓವರ್ಗೆ 4 ನಿಮಿಷಗಳ ಕಾಲಾವಕಾಶಗಳು ಸೀಮಿತ ಹಾಗೂ ವ್ಯವಸ್ಥಾಪಕರ ತೀರ್ಮಾನ ಹಾಗೂ ಅಂಪೈರ್ ತೀರ್ಮಾನ ಅಂತಿಮವಾಗಿರುತ್ತದೆ.